ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ. ಯಾಕರ ಕಪ್ ಗೆದ್ದಿವ ಮರೆ ಅನ್ಸಾಕತ್ತೈತ್ರಿಪ್ಪ, ಯಾಕರ ಕಪ್ ಗೆದ್ದಿವ ಅನ್ಸಾಕತ್ತೈತ ಅವನವನು. ಮೊದ್ಲ ನಮ್ದು ಹನ್ನೊಂದು ಮಂದಿ ಸತ್ತಾರ ಫ್ಯಾನ್ಸ್ಗಳು. ಈ ನನ್ನ ಮಕ್ಕಳು ನೋಡಿದ್ರ ನಮ್ಮ ಮೇಲೆ F I R ಹಾಕ್ಲಿಕತ್ತಾರ ಅವನು. ಏನ ನಾವ ಅವನವನು ಕರ್ಕೊಂಬಂದ್ ಕೆಟ್ಟ ಪಟ ಪಟ ಇವತ್ತಿನ ರಾತ್ರಿ ರಾತ್ರಿ ಫಂಕ್ಷನ್ ಮಾಡಿದ್ರ ಅನ್ನೋಂಗ. ಏನ್ ನಾವು ಫಂಕ್ಷನ್ ಮಾಡೋ ಮಕ್ಕಳನ್ನ ಅವನವನು? ಆ ನಮ್ಗ ಕ್ರಿಕೆಟ್ ಆಡೇ ಸಾಕಾಗೈತಿ ಅವನವನು. ಇವ್ರ ಫಂಕ್ಷನಿಗೆ ಬರೋ ನಾವು ಅವನವನು ಇವ್ರಿಗೆ ಫಂಕ್ಷನ್ಗೆ ಬರೋ ಹೊಡ್ತೆಗೆ ನಾವು ಚಡ್ಡಿ ಸತ್ಯಾಗಿನ ಚೇಂಜ್ ಮಾಡಿದ್ದಿಲ್ಲ, ಹಂಗೆ ಎದ್ದು ಓಡಿ ಬಂದೀವಿ ಅವನವನು. ಆ ಇವ್ರ ಹಿಡ್ಕೊಂಬಂದಾರ ಅವನವನು ಎ ಟು ಜೆಡ್. ಏ ಬರ್ಲಿ ಬರ್ರಿ ಅಂತ ಟಿಕೆಟ್ ಫಂಕ್ಷನ್ ಅಂತ ಆ ವಿಧಾನಸೌಧಕ್ಕೆ ನಾ ಬಂದಿವೆ, ಇವ್ರ ಕರ್ಕೊಂಡು ಹೋಗ್ಯಾರ ಅವನವನು. ಆ ಸ್ಟೇಡಿಯಂಗೂ ಇವ್ರ ಕರ್ಕೊಂಡು ಹೋಗ್ಯಾರ ಅವನವನು. ಆ ಏರ್ಪೋರ್ಟಿಗೆ ಸತ್ಯಕ್ಕೂ ಇವ್ರ ಬಂದಾರ್ರಿ ನಮಗೆ ಕರ್ಕೊಳಕ. ಏನ್ ತಿಳಿದಾರಿ ಇವಾಗ ತಿಳಿದಾರಿ ನನ್ನ ಮಕ್ಳು? ಹೊಳ್ಳಿ ವಾಪಸ್ ನಮ್ಮ ಮೇಲೆ F I R ಹಾಕುದು ಅವನವನು. ಏನ್ ನಾವ ಎಲ್ಲ ಮಾಡಿದ್ರು ಅಂತ ಹೇಳಿಕತ್ತಾರ ರೀ. ಮೋದಿಜಿ, ಏನ್ರ ಹೇಳ್ರಿ, ಏನ್ರ ಹೇಳ್ರಿ. ನನಗಂತೂ ಏನು ದೋಚವಲ್ತ ಅವನವನು. ಸ್ವಲ್ಪ ನೀವ ಏನ್ರ ಹೆಲ್ಪ್ ಮಾಡ್ರಿ ಅವನವನು.
ಅಯ್ಯಯ್ಯೋ.
ए सिद्धरामैया, अन्याय कर रहे हो तुम, अन्याय कर रहे हो। ये घोर पाप है, सच्चाई सबको पता है। ए सिद्धरामैया, सच्चाई को पट्टी बांधने मत जाओ। वो प्रकाश है, उसकी उजाला में तुम और तुम्हारा कांग्रेस भस्म हो जाता है। किसने बुलाया था, किसने बुलाया था R C B को बेंगलुरु में? किसने बुलाया था प्लेयर्स को विधान सौध में? पास किसने सारी जनता को, हाँ, आह्वान किसने दिया? फ्री टिकट किसने दिया? तुमने, तुमने दिया था। ये बात कर्नाटका को नहीं, संपूर्ण भारत को, भारत को पता है। चुपचाप क्षमा मांग लो। कर्नाटका के लोग बहुत दयालु है, क्षमा कर लेंगे, क्षमा मांग लो।
ಆಮವಾ.
ರೀ ಮೋದಿಜಿ, ಏ कोई दिल्ली नहीं, दिल्ली नहीं, ನೀವು ಹೇಳಿದಂಗ ಸಿದ್ದರಾಮಯ್ಯ का अड्डा है, पता चला? ये कर्नाटका, कर्नाटका का C M कौन? C M Siddaramaiah. ಏನ್ ಹಗರ್ತಿದ್ರ ನಾವು ಆ ಹೌದು ಹುಲಿ ಅಂತ ಎದಕ್ಕೆ ಕರಿತಾರ ಅವನು? ಏನ್ ತಿದ್ರ ನೀವು? ನಾ ಕ್ಷಮಾ ಕೇಳ್ದೆ? ನೋ ವೇ, ಚಾನ್ಸ್ ಇಲ್ಲ ಅವನು. ಏನಂತಿದ್ರ ನೀವು ಅವನು? ಎದ್ದು ಬಿದ್ದು ಪೊಲೀಸ್ನವ್ರನ್ನೆಲ್ಲಾರು ಸಸ್ಪೆಂಡ್ ಮಾಡತ್ ನಾವು ಅವನು ಆಗಿದ್ದಲ್ಲಿ. ನಾ ಕ್ಷಮಾ ಕೇಳೋದಿಲ್ಲ ಅವನು. ಆ ಇಡೀ ಊರಿಗೆ ಊರ ಮೇಲೆ ಕೇಸ್ ಹಾಕ್ತೀನಿ ನಾ ಅವನು. ನಾ ಒಬ್ಬನು ವಾಪಸ್ ಯಾರ ಮುಂದೆ ಕೈ ಕಟ್ಕೊಂಡು ನಿಂದ್ರುದಿಲ್ಲ ಆಗಿದ್ದಲ್ಲಿ. ಈಗೇನು ಸದ್ಯಕ್ಕೆ ಎಲೆಕ್ಷನ್ ಬಂದಿಲ್ಲ ಅವನು. ಎಲೆಕ್ಷನ್ ಬಂದಾಗ ಬೇಕಾದ್ರೆ ನೋಡ್ತೀನಿ ನಾನು. ಏ ಈಗ ಮಾತ್ರ ಬಗ್ಗುವಾಳ ಎಲ್ಲ ಅವನವನು. ಬೇಕಾದ್ರ ಬೇಕಾದ್ರ ಅವನವನು ಪೂರ್ತಿ ಅವನು R C B ಮೇಲೆ, ಕ್ರಿಕೆಟ್ ಬೋರ್ಡ್ ಮೇಲೆ, ಆ ಬೋರ್ಡ್ ಮೇಲೆ, ಈ ಬೋರ್ಡ್ ಮೇಲೆ, ಎಲ್ಲ ಬೋರ್ಡ್ ಮೇಲೂ ಕೇಸ್ ಹಾಕ್ತೀನಿ ನಾ ಅವನವನು. ಕಿಂಗ್ ಕೊಹ್ಲಿ ಮೇಲೆ ಕೇಸ್ ಹಾಕ್ತೀನಿ. ಏನು ಮಾಡ್ಕೊತೀನಿ, ಏನು ಮಾಡ್ಕೊಳ್ತೀನಿ ಅವನವನು? ಆ ಕರ್ನಾಟಕದಾಗ ನಂದವ ನಂದ ರೂಲ್ಸ್, ನಾ ಏನೈತಿ ಅದನ್ನ ನಡಿಬೇಕಟ್ಟ.
ಅಯ್ಯಯ್ಯೋ.
ರೀ ಮೋದಿಜಿ, ಏನ ನಮ್ಮ ಸರ್ಕಾರದಾಗ ಅಟ್ಟ ಇಂಥವ್ ಹಾಕತ್ತಿರ ನಾವು ಕಾಲ್ ತುಳಿತದು? ಯಾಕೆ ನಿಮ್ಮ ಸರ್ಕಾರದಾಗ ಆಗುದಿಲ್ಲ? ನೀವು ಕ್ಷಮಾಪಣೆ ಕೇಳ್ಬೇಕಿತ್ತು, ನೀವು ರಾಜೀನಾಮೆ ಕೊಡಬೇಕಿತ್ತು. ಯಾಕ ಕುಂಭಮೇಳದ ಆಗಿಲ್ಲ ನಾವು? ಆ ಆಗೈತಿಲ್ಲ, ಲೋಪದೋಷ ಎಲ್ಲ ಆಗ್ಯಾವ ಅವನವನ, ನಿಮ್ಮನ್ನು ರಗಡ್ ಆಗ್ಯಾವ ಅವನವನ. ಮಾನ್ಯ ಅವನವನ ಆ ಪಾಕಿಸ್ತಾನದ ಪರ್ಕಿ ನನ್ನ ಮಕ್ಳು ಇಂಡಿಯಾ ಒಳಗೆ ಬರಾಕ್ ಬಿಟ್ಟವ್ರ ಯಾರು? ನೀವ ಬಿಟ್ಟಿರಿ. ಆ ಅವಾಗ ಸೆಕ್ಯೂರಿಟಿ ರೀಸನ್ ಇದ್ದಿಲ್ಲ? ಆ ಅವಾಗ ಲೋಪದೋಷ ಆಗಿತ್ತಿಲ್ಲ ಅವನು, ನಿಮ್ಮದು ಆಗಿತ್ತು. ನೀವ ಏನ ಸಮರ್ಥಿಸ್ಕೊಳಕ್ ಇದ್ದ ಮಾಡಿದ್ರಿ, ನಾವು ಸಮರ್ಥಿಸ್ಕೊಳ್ಳಿಕ್ಕೆ fir ಹಾಕ್ಲಿಕತ್ತೀವಿ. ನೀವು ಸುಮ್ ಕುಂದ್ರಟ್ಟ, ಏನು ಮಾತಾಡಬೇಡ್ರಿ. ನಾವು ಪೂರ್ತಿ ಪೂರ್ತಿ ಎಲ್ಲಾರ ಮೇಲೆ fir ಹಾಕ್ತೀವಿ ಆಗಿದ್ದಲ್ಲಿ. ಏನ್ ಹಗರ್ತಿದ್ರ ಅವನವನು? ಆ ಡಿ ಕೆ ಡಿ ಕೆ ಅಂದ್ರೆ ಏನು? ತೀರ್ ಹಗರ್ತಿದ್ರ ನಾವು? ಶಿವಾಜಿ ಸರ್ಕಲ್ ಬಂಡೆ ಅವನವನು ಕರ್ಗಂಗಿಲ್ಲ.
ನೋಡ್ರಿ ಮೋದಿಜಿ, ನೋಡ್ರಿ ಅವನವನು ಎಂಥವ್ರ ಕೈಯಾಗ ಬಂದು ಸಿಕ್ಕೊಂಡಿವಿ ನೋಡ್ರಿ ಅವನವನು. ಆ ನಾವು ಫ್ಯಾನ್ಸ್ಗೋಸ್ಕರ ಗುದ್ದಾಡಿ ಒದ್ದಾಡಿ ಅವನವನು ಕಪ್ ಗೆಲ್ಕೊಂಬಂದಿವಿ. ಇವ್ರ ನೆಟ್ಟ ಸನ್ಮಾನನೂ ಮಾಡ್ಲಿಲ್ಲಪ್ಪ ಅವನವನು. ನಮ್ಮ ಫ್ಯಾನ್ಸ್ಗಳು ನಮ್ಮ ಮಕಾನ್ ನೋಡಕ್ ಬಿಡ್ಲಿಲ್ಲ. ಅಷ್ಟು ದೂರ ಅವನವನ ಕಿಲೋಮೀಟರ್ ಗಟ್ಲೆ ದೂರ ಇಟ್ಕೆಟ ನನ್ನ ಮಕ್ಳು ಅಲ್ಲಿ ನೋಡ್ರ ತೇಗಟ್ ಹೇಳತ್ತಾರ. ಅಲ್ಲಿ ನೋಡಿರ್ತಾರ ಅವ್ರು ಟೇಯಾಗ ನೋಡ್ತಿದ್ರಲ್ಲ, ಟೇಯಾಗ ಇನ್ನೂ ಅವನವನು ಫುಲ್ ಕ್ಯಾಮ್ರಾ ಜೂಮ್ ಆಗಿ ತೋರಿಸ್ತಿದ್ರು ನಮ್ಮನ್ನ ಎಲ್ಲಾರ್ನು. ಆ ಅವ್ರಿಗೆ ಎಲ್ಲಾರ್ದು ಬರೀ ಇವ್ರು ಆಂಡ್ರಟ್ಟ ತೋರಿಸ್ಕೆಟ್ ಕಾಯಿಸ್ಬಿಟ್ರೆ ಅವ್ರಿಗೆ ಫುಲ್ ಹುರಿದ್ಕೆಟ ಅವನವನು ಸ್ಟೇಡಿಯಂನಾಗಾರ ನೋಡೋಣ ಅಂತ ಕೇಟ. ಅಲ್ಲಿ ಬಂದ್ರಪ್ಪ ಅಂದ್ರೆ ಅಲ್ಲಿ ಅಂತೂ ಫುಲ್ ಗದ್ಲಾನ ಗದ್ಲ ಆಗಿ ಹೋಗಿ ಹೆಣ ಬಿದ್ದೋತು. ಮತ್ತೆ ಯಾರು ತಪ್ಪೈತ್ರಿ? ಯಾರು ತಪ್ಪೈತಿ? ಏನ್ ನನ್ನ ಮಕ್ಕಳದ ತಪ್ಪೈತಿ? ನಾಟಕ ರೋಡ್ ಶೋನು ಇಟ್ಟಿಲ್ಲ. ರೋಡ್ ಶೋನ್ಯಾಗಾರ ಒಂದಿಷ್ಟು ಮಂದಿ ನಮ್ಮ ಮಕ ನೋಡಿ ಅಲ್ಲಿಂದ ಅಲ್ಲಿ ಹೊಕ್ಕಿರ್ಬೇಕಂತ ಮಾಡಿದ್ರು. ಪಾಪ ಏನ್ರಿಪ್ಪ, ಏನು ಅವನವನು ಇಂಥ ನನ್ನ ಮಕ್ಕಳ ಇದಕ್ಕೆ ಓಟ್ ಹಾಕಿಲ್ಲ. ನಮಗ ನಾವ ಹೊಡ್ಕೋಬೇಕು, ಮತ್ತೇನು ಮಾಡೋದು?